ಕೇವಲ ಪಬ್ಲಿಸಿಟಿಗೋಸ್ಕರ ಅಷ್ಟೇ ನೀವು ಸರ್ಕಾರ ನಡೆಸ್ತಾ ಇರೋದು? ಜನರಿಗೆ ಒಳ್ಳೇದು ಮಾಡೋ ಉದ್ದೇಶನೇ ನಿಮಗಿಲ್ವಾ ಹೇಳಿ? 11 ಜನರ ಪ್ರಾಣವನ್ನು ನೀವು ದುಡ್ಡಿನಿಂದ ಅಳಿತೀರಲ್ಲ, ನಾವು ಪರಿಹಾರ ಕೊಡ್ತೀವಿ ಅಂತ. ದುಡ್ಡೇ ಜೀವನನ? ಅದೇ ಪ್ರತಿಯೊಬ್ಬ ಕುಟುಂಬ 10 ಲಕ್ಷಕ್ಕೆ ಇನ್ನು 10 ಲಕ್ಷ ಸೇರಿಸಿ ಕೊಡ್ತಾರೆ, ನಿಮಗೆ ಪ್ರಾಣವನ್ನು ತಂದುಕೊಡೋಕ್ಕಾಗುತ್ತಾ? ನಾಚಿಕೆ ಆಗುತ್ತೆ ನಮಗೆ ನಿಮ್ಮಂಥವ್ರನ್ನ ಗೆಲ್ಸಿದೀವಲ್ಲ ಅಂತ. ಎಲ್ಲರಿಗೂ ನಮಸ್ಕಾರ, welcome back to the channel right now Karunadu. 17 ವರ್ಷದ ಕನಸು 18ನೇ ವರ್ಷದಲ್ಲಿ ನನಸಾಗುತ್ತೆ. ಆ ಖುಷಿ ಕೇವಲ 24 ಗಂಟೆ ಸಹ ಇರುವುದಿಲ್ಲ. ಏಕೆ ಏನಾಯ್ತಂತ ನಿಮಗೆಲ್ಲ ಆಲ್ರೆಡಿ ತಿಳಿದೇ ಇದೆ. 11 ಜನರ ಪ್ರಾಣ ಹೋಯಿತು. ಇದಕ್ಕೆ ಹೊಣೆ ಯಾರು? ನಿಜಕ್ಕೂ ಇದು ಪೊಲೀಸ್ ಇಲಾಖೆಯಿಂದ ತಪ್ಪಾಗಿದ್ದ, ಇಲ್ಲ RCB ಮ್ಯಾನೇಜ್ಮೆಂಟಿಂದ ತಪ್ಪಾಗಿದ್ದ, ಅಥವಾ ನಮ್ಮ ಸರ್ಕಾರದಿಂದ ತಪ್ಪಾಗಿದ್ದ? ಇವುಗಳೆಲ್ಲರ ಬಗ್ಗೆ ಚರ್ಚೆ ಮಾಡೋಣ ಈ ನನ್ನ ಚಾನಲ್ನಲ್ಲಿ. ಸ್ನೇಹಿತರೆ, ಇವತ್ತಿನ ಬೆಳಿಗ್ಗೆ ನ್ಯೂಸ್ ನೋಡ್ತಿದ್ದೆ. ಆಗ ತಿಳಿದು ಬಂದಿದ್ದೇನಪ್ಪ ಅಂತಂದರೆ, ಪೊಲೀಸ್ ಇಲಾಖೆ ಮುಂಚೆನೇ ಮುನ್ಸೂಚನೆ ಕೊಟ್ಟಿತ್ತಂತೆ, ಈ ಥರದ ಅವಘಡಗಳು ಆಗಬಹುದು, ದಯವಿಟ್ಟು ಈ ಫಂಕ್ಷನನ್ನು ಒಂದೆರಡು ದಿವಸ ಮುಂಚೆ ಮುಂದಕ್ಕೆ ಹಾಕಿ ಅಂತ. ಆದರೆ ನಮ್ಮ ಸರ್ಕಾರ ಅದನ್ನು ಒಂದು ಪ್ರೈವೇಟ್ ಪ್ರೋಗ್ರಾಮ್ ಆಗಿ ಮಾಡಿದ್ರು, ಸರ್ಕಾರದ ಪ್ರೋಗ್ರಾಮ್ ಆಗಂತೂ ಮಾಡಲೇ ಇಲ್ಲ. ಅಲ್ಲಿ ವಿಧಾನಸೌಧ ಮೆಟ್ಟಲ ಮೇಲೆ ಇದ್ದಂಥವರೆಲ್ಲರೂ ನಮ್ಮ ಸರ್ಕಾರದ ಕೆಲಸದಲ್ಲಿರುವಂಥ CM, DCM ಹಾಗೂ ಮಿನಿಸ್ಟರ್, ಗೃಹ ಸಚಿವರು, ಮಿನಿಸ್ಟರ್ಗಳಾದಂಥ ಪ್ರತಿಯೊಬ್ಬರ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದರು ಹಾಗೆ ಅವರ ಸಂಬಂಧಿಕರು. ನೀವೇನಲ್ಲಿ ಪ್ರೈವೇಟ್ ಪ್ರೋಗ್ರಾಮ್ ಮಾಡ್ತಾಯಿದ್ದೀರಾ ಇಲ್ಲ ಸರ್ಕಾರದ ಪ್ರೋಗ್ರಾಮ್ ಮಾಡ್ತಾಯಿದ್ದೀರಾ? ನಿಜಕ್ಕೂ ನಮಗೆ ತಿಳಿದಿಲ್ಲ. ಕ್ರಿಕೆಟರ್ಸ್ ಜೊತೆ ಒಂದು ಸೆಲ್ಫಿಗೋಸ್ಕರ 11 ಜನರ ಪ್ರಾಣವನ್ನು ತೆಗೆದು ಬಿಟ್ಟರಲ್ಲ. ನಿಜಕ್ಕೂ ಇದಕ್ಕೆ ಪ್ರತಿ ಉತ್ತರ ಮುಂದಿನ ಎಲೆಕ್ಷನ್ನಲ್ಲಿ ಜನರು ನಿಮಗೆ ತಿಳಿಸುತ್ತಾರೆ. ಮತ್ತು ನೋಡಿದರೆ 28ರಿಂದ 30 ವರ್ಷ ಎಕ್ಸ್ಪೀರಿಯನ್ಸ್ ಇರುವಂಥ ಕಮಿಷನರ್ ಆದಂಥ ದಯಾನಂದ್ ಸರ್ ಅವ್ರನ್ನ ನೀವು ಅಮಾನತ್ತು ಮಾಡಿದ್ರಿ, ಅವ್ರ ಜೊತೆ ಸೇರಿದಂತೆ ಇನ್ನೂ 4 ಜನರನ್ನು. ನಿಜಕ್ಕೂ ಇದು ನಿಮಗೆ ನ್ಯಾಯ ಅನಿಸುತ್ತಾ? ಅವರು ಮೊದಲೇ ಮುನ್ಸೂಚನೆ ಕೊಟ್ಟಿದ್ದು ನೀವು ಪ್ರೋಗ್ರಾಮ್ನೇನೋ ಸ್ಟಾರ್ಟ್ ಮಾಡ್ತೀರಾ, ಮತ್ತೆ ಆ ಕಳಂಕವನ್ನು ಆ ಪೊಲೀಸ್ನವರ ಮೇಲೇ ಒತ್ತಾಕ್ತೀರ. ನಿಜಕ್ಕೂ ಈಗ ವಿಡಿಯೋವನ್ನು ಇಲ್ಲಿ ಒಂದೊಂದಾಗಿ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಎಷ್ಟೊಂದು ಪೊಲೀಸರು ಪ್ರಾಣ ಉಳಿಸಿಕೊಳ್ಳಿಕ್ಕೋಸ್ಕರ ಆ ಎಷ್ಟು ಮಕ್ಕಳನ್ನು, ಮಹಿಳೆಯರನ್ನು, ಯುವಕರನ್ನು ಎತ್ತುಕೊಂಡು ಓಡುತ್ತಿರುವುದು ದೃಶ್ಯಗಳು ನೋಡಿದರೆ ನಿಜಕ್ಕೂ ನಿಮಗೆ ನಾಚಿಕೆಯಾಗಬೇಕು. ಈ ವಿಡಿಯೋಸ್ನ ಸ್ವಲ್ಪ ನೋಡಿ, ಆಗ ನಿಮಗೆ ತಿಳಿಯುತ್ತೆ ಪೊಲೀಸ್ನವರ ಪಟ್ಟ ಶ್ರಮ ಏನು ಅಂತ.
ನಿಮಗೂ ಸೆಕ್ಯೂರಿಟಿ ಕೊಡಬೇಕು, ನಿಮ್ಮ ಮಕ್ಕಳಿಗೂ ಸೆಕ್ಯೂರಿಟಿ ಕೊಡಬೇಕು, ನಿಮ್ಮ ಮೊಮ್ಮಕ್ಕಳಿಗೂ ಸೆಕ್ಯೂರಿಟಿ ಕೊಡಬೇಕು. ಹಾಗಾದರೆ ಅಲ್ಲಿಂದ ಬಂದಂಥ ಜನರಿಗೆ ಮತ್ತೇನು ಸೆಕ್ಯೂರಿಟಿ ಕೊಡ್ತಾರೆ? ನಿಮಗೆ ಯಾರಾದರೂ ಹೇಳಿದರೆ ನಮ್ಗೆ ಇವತ್ತೇ ಫಂಕ್ಷನ್ ಮಾಡಿ ನಾವು ಇವತ್ತೇ ಬರ್ತೀವಿ ಅಂತ? ಕರೆ ಕೊಟ್ಟಿದ್ದು ನೀವೇ ಅಲ್ವಾ? CM DCM ಅವರೇ, ನೀವೇ ಅಲ್ವಾ ಕರೆ ಕೊಟ್ಟಿದ್ದು? ಬನ್ನಿ, ಏರ್ಪೋರ್ಟ್ನಿಗೆ ಬೇಡ, ವಿಧಾನಸೌಧ ಹತ್ರ ಕರ್ಕೊಂಬರ್ತೀವಿ, ಚಿನ್ನಸ್ವಾಮಿ ಹತ್ರ ಕರ್ಕೊಂಬರ್ತೀವಿ, ಅಲ್ಲಿ 2 ಪ್ರೋಗ್ರಾಮ್ಸ್ ಇದೆ, ಅಲ್ಲಿ ಎಲ್ಲರೂ ಬನ್ನಿ ಸಂಭ್ರಮಿಸೋಣ. ಏನ್ರಿ ಇವಾಗ ಮಾತಾಡ್ತಾ ಇರೋದೇನ್ರಿ ನೀವು? ನಿಜಕ್ಕೂ ಇಡೀ ದೇಶವೇ ನಮ್ಮ ಕರ್ನಾಟಕದ ಸರ್ಕಾರದ ಮೇಲೆ ನಗೆ ಬೀರ್ತಾ ಇದೆ. ಈ ಥರದ ಘಟನೆಗಳನ್ನೆಲ್ಲ ಕಂಡಾಗ ನಮ್ಮ ನಾಗರಿಕರಿಗೆ ನಾಚಿಕೆ ಆಗಬೇಕು. ಹೋಗಿ ಹೋಗಿ ನಿಮ್ಮಂಥವ್ರನ್ನ ಆಯ್ಕೆ ಮಾಡಿದ್ದೀವಲ್ಲ ಅಂತ ನನಗೂ ನಾಚಿಕೆ ಆಗ್ತಾ ಇದೆ. ನಿಮಗೆ ಓಟ್ ಹಾಕಿದ್ದು ಇವತ್ತು ಹೇಳ್ತಾ ಇದ್ದೀನಿ ನೋಡಿ. ಇನ್ನು ನನ್ನ ಲೈಫ್ನಲ್ಲೇ ನಿಮ್ಮ ಪಕ್ಷಕ್ಕೆ ನನ್ನ ಓಟಿಲ್ಲ. ಹಾಗಂತ ಎಲ್ಲ ಸಾಚ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ, ಎಲ್ಲ ಕಳ್ಳರೆ, ರಾಜಕೀಯ ಅಂದರೆ ಕಳ್ಳರು ಅಂತ. ಆದರೆ ನೀವು ಮಾಡ್ತಾ ಇರೋದನ್ನು ಕಂಡ್ರೆ ನಿಜಕ್ಕೂ ನಮಗೆ ಬೇಜಾರು ಒಂದು ಕಡೆ, ಆದರೆ ಬೇಸರ ಒಂದು ಕಡೆ, ನಿಮ್ಮಂಥವ್ರನ್ನ ಗೆಲ್ಸ್ಕೊಟ್ವಲ್ಲ ಅಂತ. ಆ 11 ಜನರ ಶಾಪ ನಿಮಗೆ ತಟ್ಟದೇ ಇರುತ್ತಾ? 11 ಜನರ ಕುಟುಂಬ ಇವತ್ತು ಬೀದಿಗೆ ಬಂದಿದೆ. ಎಲ್ಲ ವಯಸ್ಸಿಗೆ ಬಂದಂಥ ಯುವಕ ಯುವತಿಯರು ಎಲ್ಲ ಕೆಲಸಕ್ಕೆ ಹೋಗ್ತಿರೋದು, ಎಲ್ಲ ಓದೋಕ್ಕೆ ಹೋಗ್ತಿರೋದು. ಇದಕ್ಕೆ ನಾನು ನಮ್ಮ ಜನಗಳನ್ನು ಸಹ ಹೊಣೆ ಮಾಡುತ್ತೇನೆ. ಏನಕ್ಕೆ ಅಂತಂದರೆ ಅಭಿಮಾನ ಇರಲಿ, ಆದರೆ ಅಂಧಾಭಿಮಾನ ಬೇಡ. ನನಗೂ RCB ಅಂದರೆ ಇಷ್ಟನೇ. ನನಗೂ ತುಂಬ ಅವತ್ತು RCB cup ಗೆದ್ದ ತಕ್ಷಣ ನನಗಾದಂಥ ಖುಷಿ ಇನ್ಯಾರಿಗೂ ಆಗಿರಲಿಲ್ಲ, ಅಷ್ಟೊಂದು ಖುಷಿಯಾಗಿದ್ದೆ. ಆದರೆ ಮರುದಿನವೇ ಈ ಥರದ ಘಟನೆಗಳನ್ನು ಕಂಡಾಗ ನನಗೂ ಬೇಸರ ಆಯಿತು. ಆ ಗೇಟ್ಗಳನ್ನೆಲ್ಲ ಒಡೆದುಕೊಂಡು ಹೋಗುವಂಥ ವಾಹನಗಳ ಮೇಲೆ ಎತ್ಕೊಂಡು, ಆ ವಿಧಾನಸೌಧ ಮುಂದೆ ಸ್ಟ್ರೀಟ್ ಲೈಟ್ ಮೇಲೆ ಹತ್ಕೊಂಡು, ಕಾಂಪೌಂಡ್ ಮೇಲೆ ಹತ್ಕೊಂಡು, ನಿಮಗೆ ಪ್ರಾಣಗಳಂದರೆ ಲೆಕ್ಕನೇ ಇಲ್ವಾ? ಅಭಿಮಾನ ಇರಲಿ, ಅಂಧಾಭಿಮಾನ ಬೇಡ. ನಾನು ಇದೇ ವಿಷಯದಲ್ಲಿ ಅಂತಲ್ಲ, ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ. ಈಗ ಯಾರೋ ಸಿನಿಮಾ ಸೆಲೆಬ್ರಿಟಿ ಹೋಗ್ತಾ ಇರ್ತಾರೆ, ಅವ್ರ ಜೊತೆ ಫೋಟೋ ತೆಗೆಸ್ಕೊಬೇಕಂತ ಗಾಡಿ 190 120 ಸ್ಪೀಡಲ್ಲಿ ಹೋಗೋದು, ಬಿದ್ದರೆ ಅವ್ರೇನು ಬಂದು ನಿಮ್ಮನ್ನೇ ನೋಡಲ್ಲ. ನಮ್ಮ ಸರ್ಕಾರ ಬರುತ್ತೆ ಅವಾಗ, ನಾನು 10 ಲಕ್ಷ ಪರಿಹಾರ ಕೊಡ್ತೀನಿ, 5 ಲಕ್ಷ ಪರಿಹಾರ ಕೊಡ್ತೀನಿ, ಸತ್ತಿರೋ ಮನೆಗೆ 10 ಲಕ್ಷ ಪರಿಹಾರ ಕೊಡ್ತೀನಿ, ಎಲ್ಲ ದುಡ್ಡಿಂದನೇ ಅಳ್ದು ಬಿಡಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿತ್ತು. ದಯವಿಟ್ಟು ಅಭಿಮಾನ ಇರಲಿ, ಆದರೆ ಅಂಧಾಭಿಮಾನ ಬೇಡ. ನಿಮ್ಮ ಮನೆಗಳಿಗೆ ನೀವೇ ಇರೋ ಇಷ್ಟನ್ನು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.